ಎಲ್ರು ಮದುವೆ ಆಯ್ತಾರ, ನಿಂದ ಯಾವಾಗಲ ಮದುವೆ? ರತನ್ಗೆ ಯಾವಾಗ ಹುಡುಗಿ ನೋಡ್ತೀಯ?
ಯಾರಿಗೆ?
ರತನ್ಗೆ.
ಅವನೇ ನೋಡ್ಕೊಂಡಿರ್ತಾನೋ ಗೊತ್ತಿಲ್ಲ.
High school. ಹಾಂ, ಈಗ ಆಗಿದ್ದೀರಾ? B.Com ಅಲ್ಲ, ಏಯ್ತಿಂದನೂ classmate. Welcome back to my another video. ಇವತ್ತು ನನ್ನ B.Com classmate ಒಬ್ಬರನ್ನ ಮದುವೆ ಇದೆ. ಸೊ ಸುಮಾರು ದಿನ ಆದಮೇಲೆ ಆಲ್ಮೋಸ್ಟ್ ನಮ್ಮ ಎಲ್ಲ B.Com ಫ್ರೆಂಡ್ಸ್ಗಳು ಒಟ್ಟಿಗೆ ಸಿಗೋ ಚಾನ್ಸಸ್ ಇದೆ. ಸೊ ಇವತ್ತು ನಾವು ಆ ಮದುವೆಗೆ ಹೋಗಿ ನಮ್ಮ ಹಳೆಯ ಫ್ರೆಂಡ್ಸ್ಗಳನ್ನೆಲ್ಲ ಮೀಟ್ ಮಾಡ್ಕೊಂಡು ಬರೋಣ ಬನ್ನಿ.
ಎಲ್ಲಿದೆ ಮಗ?
ಇಲ್ಲೇ ಕಣಲ್ಲ, ಸಾಮ್ರಾಟ್ ಹೋಟ್ಲು ಮುಂದೆ ಆಪೋಸಿಟ್ ರೆಡ್ ಕಲರ್ ಕಾರು. ಎಲ್ಲಿದ್ದೀರಿ ನೀವು?
ಸಾಮ್ರಾಟ್ ಹೋಟೆಲ್ ಮುಂದೆ ಇಲ್ಲೇ ಇದ್ದಾನೆ ಹಿಂದ್ಗಡೆ.
ಸ್ವಲ್ಪ ಇಲ್ಲೇ ಫ್ಲವರು. ಕಮನ್ ಬಾಯ್ಸ್, ಹಣ ಬಂದ, ಹಣ ಬಂದ,
ಹಣ ಬಂದ, ಹಣ ಬಂದ, ಹಣ ಬಂದ.
ಬರ್ರ ಕೂತ್ಕೊಳ್ಳ, ಟೈಮ್ ಆಯ್ತು ಅಣ್ಣ.
ಗಾಡಿ ಸೈಡಿಗೆ ಹಾಕ್ಬೇಕು.
ಇವನ್ ಆಲ್ರೆಡಿ ಸುಮಾರು ರಾಯಲ್ ಎನ್ಫೀಲ್ಡ್ ಅದು ಇದು ಎಲ್ಲ ಮಾಡ್ದೆ. ನಾವು ಓಡೋಗೋದು ಹೋಗೋದು ಬರೋದು ಹೋಗೋದು ಬರೋದು ಅಷ್ಟೇ.
ಅವನ ಲೈಫ್ ಚೇಂಜ್ ಆಗೋಯ್ತು.
ಬಟ್ ನೋಡು, ನಾವೆಲ್ಲ B.Com pass ಆದ್ವಿ, ಇನ್ನೂ ಸ್ಟಾಫ್ ಎಂಪ್ಲಾಯ್ ಆಗಿದ್ವಿ. ನಮ್ಮ ಯೋಗಿ B.Com fail ಆದ, ಮ್ಯಾನೇಜರ್ ಆಗೋನೆ.
ಅದೃಷ್ಟ ಅದರ ಇಷ್ಟು ಕೇಳೋದು.
ಅದೃಷ್ಟ ಅಂತಲ್ಲ, ಅವ್ನು ಕಷ್ಟ ಪಟ್ಟಿಯ ನಂಗೆ. ಬೆಂಗಳೂರಲ್ಲಿ ಏನು ಕಮ್ಮಿ ಕಷ್ಟಪಟ್ಟು
ಮತ್ತೆ ಅವ್ನು 6 ಮಂತ್ ನಾವೆಲ್ಲ ಸುಮ್ಮನೆ ಜಾಲಿ ಮಾಡಿ ಓಡ್ ಬಂದ್ರೆ.
ಎರಡೆರಡು. ಏ, ನಾವು ಜಾಲಿ ಮಾಡಿಲ್ಲ, ನೀನು ಮಾತ್ರ ಮಾಡಿರೋದು.
ನಾನು ಜಾಲಿ ಮಾಡಿಲ್ಲ ಗುರು, ನಾನು ಜಸ್ಟ್ ಎರಡೆರಡೇ ದಿನ
ಬಟ್ ಆದರೂ ಅವನು ಅದರಲ್ಲೇ ಸುಮಾರು ವರ್ಷ ಉಳ್ಕಂಡಲ್ಲ
ಎಲ್ಲ. ಯಾರು?
ಯೋಗಿ
ಯೋಗಿ, ಗ್ರೇಟ್. ಅದಕ್ಕೆ ಮಾತ್ರ.
ನೀನ್ ಸುಮಾರು ಜಾಬ್ ಚೇಂಜ್ ಮಾಡ್ದಲ್ಲ ಮಗ, ರಾಯಲ್ ಎನ್ಫೀಲ್ಡು
ಈಗ ಫಿಕ್ಸ್ ಆಗ್ಬಿಡೋದು.
ಈಗ ಫಿಕ್ಸ್ ಆಗಿ ಒಂದು ಕಡೆ 4 ವರ್ಷದಿಂದ ಮಾಡ್ತಾ ಇದ್ದೀನಿ ಅಷ್ಟೇ.
ಅದಾದ್ಮೇಲೆ.
ಬಟ್ ಯಾವುದು ಅಷ್ಟೇ ಫೈನಲ್ ಸೆಟ್ಟಲ್ ಅಂತ ಏನಿಲ್ಲ, ಜೀವನ ಹೋದಂಗೆ ಹೋಯ್ತಾ ಇರೋದು.
ಹೋಗ್ಲಿ ಬಿಡು ಮಗ. ನಾಯಿ ಓಡೋಗ್ತಿರೋ ವಿಡಿಯೋವನ್ನು ಸಲೀಸಾಗಿ ಮಾಡ್ತಿರೋ ಅಂತ ರತನ್ ಅವರು.
ಹಾಯ್ ಫ್ರೆಂಡ್ಸ್, ನೋಡಿ ಇವರೇ ನಮ್ಮ B.Com classmate Mithun. Hi Mithun.
Welcome to Sachin's marriage.
Ratan ಅಂತ B.Com classmate.
daily meet ಆಗ್ತಿರ್ತೀವಿ.
B.Com ಅಲ್ಲ, ಏಯ್ತಿಂದನೂ ಕ್ಲಾಸ್ಮೇಟ್.
ಹೌದು,
ಸೊ ಇವತ್ತು ನಮ್ಮ ಸಚಿನ್ ಮದುವೆಗೆ ಬಂದಿದ್ದೀವಿ. ಸೊ ಒಳಗಡೆ ಇನ್ಯಾರ್ಯಾರು ಫ್ರೆಂಡ್ಸ್ ಸಿಗ್ತಾರೆ ಅವ್ರನ್ನೆಲ್ಲರೂ
ಎಲ್ಲರೂ ಮೀಟ್ ಮಾಡೋಣ ಬಾ ಬೇಗ.
ಇಲ್ಲೇ ಎಂಟ್ರೆನ್ಸು. ಏನಣ್ಣ ಸಮಾಚಾರ?
ಕಿರಣ್ ಡಿಸೋಜ.
ಹೆಂಗಿದ್ಯಾ?
ಹಿಂಗಿದೀವಪ್ಪ.
ಮಾಡ ವಿಡಿಯೋಲಿ.
ಇದೇನು ಇವೊಂದೇನೋ ವಿಡಿಯೋ ಮಾಡ್ಬೇಕಂತ ನೋಡು. ಹಾಂ, ಇವನ್ನೆಲ್ಲೋ ನೋಡ್ದಂಗಿದೆ ಏನಾರತ್ತು ಕವನ.
ಹಂಗೆ ಮಾತಾಡು.
ಏನು ಸಮಾಚಾರ?
ಬಾಲ್ಯ ಸ್ನೇಹಿತ.
ಹೈಸ್ಕೂಲ್.
ಕ್ಯಾಪ್ಚರ್ ಆಗಿದ್ದೀವ.
ಹಾಂ, ಈಗ ಆಗಿದ್ದೀರಾ? ಅಣ್ಣ.
ಬಾಲಕೃಷ್ಣ ಶಾಸ್ತ್ರ ಅಲ್ಲಿ ಊಟ ಬಡಿಸ್ತಾ ಇದ್ರು, ಆ ಗ್ಯಾಪಲ್ಲಿ ಇಲ್ಲಿ ಬಂದ ಊಟ.
ಬೇಗ ಸಚಿನ್ ಬಗ್ಗೆ.
ಇವ್ರು ನಮ್ಮ ಮನೆಯವರು.
ಸಚಿನ್ ಬಗ್ಗೆ ಏನಂದ್ರೆ ಇವ್ರು ನಮ್ಮ ಮನೆಯವರು.
ಸಚಿನ್ ಬಗ್ಗೆ ಹೇಳ.
ಹಾಂ.
ಸಚಿನ್ my best friends ಅಷ್ಟೇ, ಇನ್ನೇನಿಲ್ಲ.
ಹಾಂ. ರತನ್ಗೆ ಯಾವ ಹುಡುಗಿ ನೋಡ್ತೀಯ?
ಯಾರಿಗೆ?
ರತನ್ಗೆ.
ಅವನೇ ನೋಡ್ಕೊಂಡಿರ್ತಾನೋ ಗೊತ್ತಿಲ್ಲ.
ಇಲ್ಲ, ನನ್ನ ಮಾನ ಮರಿದ್ಯಾ?
ಪುಟ್ಟಿ, ಇದು ಅಕ್ಕಿ ತಗೋ.
ತಗೋ, ಬೇಡವಾ ಸ್ವಲ್ಪ.
ನಮ್ಮ friend group.
Bro, ಒಂದೇ ಕ್ಲಾಸ್.
ನೀವು
ಒಂದೇ class. Sachin, Sachin, happy married life.
Happy married life.
Video ಮಾಡೋಲ್ಲ ಅಂತ madam.
Happy married life.
Happy married life.
Thank you.
ಹಿಡಿತೀನಿ.
Okay.
ಹಾ, ಮಾಡು.
ಇದೇನು?
ಫ್ಯಾಮಿಲಿ ಇದಾರೆ ಬಿಡು.
ಎಲ್ಲೋ ಕಾಣಕ್ಕೆ. ಓಕೆ ಮಚ್ಚ, ಈಗ ಬಂದ ಮಚ್ಚ.
ಯಾಕ ಮಚ್ಚ?
ಎಲ್ಲೋದೆ ನಂದೀಶ?
ಮುಗೀತಾ? ನಂದೀಶ್ ಸರ್ ಅಲ್ಲ, ನೀವು ಸ್ವಲ್ಪ ಟ್ರಾಫಿಕ್ ಜಾಮ್ ಆಯ್ತು.
ನಂದೀಶ ನೀಟಾಗಿ ಕಾಣ್ತಿದೆ ಹೀರೋ. ನನ್ನ ಮಗ ಎಲ್ಲಿಗೆ ಹೋಗಿದ್ದೆ ಈ ಬೆಳಿ? ಅಲ್ಲ, ನಿನ್ನೆ ಸಾಯಂಕಾಲ ಮದುವೆಗೆ ಬಂದಿದ್ದೀನಿ ಅಂತ ಹೇಳಿ ಇವತ್ತು ಮಧ್ಯಾಹ್ನದವರೆಗೆ ಕಾಣ್ತಾನೆ ಇರ್ತಿಲ್ವಲ್ಲ ಬೆಳಿಗ್ಗಿಂದ.
ನಿನ್ನೆ ನೈಟ್ ಮಧ್ಯಾಹ್ನದಿಂದನೇ ಬಂದ್ರಿ ನಾವು. ಮಧ್ಯಾಹ್ನವರೆಗೂ. ಈಗ ಅವರೆಲ್ಲ ಹುಡುಗರೆಲ್ಲ ಅವ್ರು ಹೊರಟಿದ್ರ.
ನಂದೀಶ ಎಲ್ಲಿ?
ನಂದೀಶ ಬಂದ, ಗಾಡಿ ಇಲ್ಲಿದೆ.
ಇದೇನಾ ನಂದೀಶನ ಗಾಡಿ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ. ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಅಣ್ಣ, ಮದುವೆಗೆ ಬಂದ್ರೆ ಊಟಕ್ಕೆ ಬಂದ್ರೆ ಅಣ್ಣ?
ಎರಡಕ್ಕೂ.
ಹಾಯ್ ಹಾಯ್ ಓಹೋ, ನೋಡು ಅಲ್ಲ.
ಓ ಮಿಥುನ್ ಕುಮಾರ್. ಓಕೆ.
ಚಂದು ಚಂದು ಬಾರ ಇಲ್ಲಿ.
ಗೆದ್ದು ಬಾರ.
ಎಲ್ರು ಮದುವೆ ಆಯ್ತಾರ, ನಿಂದೆ ಯಾವಾಗಲ ಮದುವೆ?
ಸುಮ್ಮನೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಕ್ಕ ಹೇಳಿ ನಿಮ್ಮ ಸಚಿನ್ ಮದುವೆ ಬಗ್ಗೆ.
ಸಚಿನ್ ಅಣ್ಣನ ಮದುವೆಗೆ ಬಂದಿದ್ದು, ಒಳ್ಳೆ ಊಟ ಮಾಡ್ದು, ಮುಯ್ ಕೊಟ್ಟು ಹೊರಟು.
ಅಷ್ಟೇ.
ಒಳ್ಳೆ ಮಟನ್ ಊಟ ಆಯ್ತು ಹೊರಟು ಅಂತನಾ?
ಈ ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.